ಅರಣ್ಯ ಇಲಾಖೆ ಅಧಿಕಾರಿಗಳು ಅರಣ್ಯನ ಲೂಟಿ ಮಾಡ್ತಿದ್ದಾರಂತೆ. ಅಥಣಿ ತಾಲೂಕಿನಲ್ಲಿ ದಿನ ಬೆಳಗ್ಗೆ ಆದರೆ ಸಾಕು ವಾಕಿಂಗ್ ಮಾಡೋದು ಸಹಜವಾದ ವಿಷಯ. ಅದೇ ರೀತಿ ಸಾಯಂಕಾಲ 5 ಗಂಟೆಯಿಂದ ಸಂಜೆ 7 ಗಂಟೆ ಸುಮಾರುವರೆಗೂ ವಾಕಿಂಗ್ ಮಾಡೋದು ಇಲ್ಲಿ ಸಹಜವಾದ ವಿಷಯ. ಇದರಲ್ಲಿ ಚಿಕ್ಕ ಮಕ್ಕಳು, ಮಹಿಳೆಯರು, ಪುರುಷರು, ಅಂಗವಿಕಲರು, ವಯಸ್ಕರು ಇದರಲ್ಲಿ ಬಂದು ವಾಕಿಂಗ್ ಮಾಡ್ತಾರೆ. ಆದರೆ ಅಥಣಿ ಪಟ್ಟಣಕ್ಕೆ ಹೊಂದಿಕೊಂಡಿರುವಂತಹ ಮರುಳಶಂಕರ ಗಾರ್ಡನ್ ಅಂತ ಹೆಸರನ್ನು ಪಡೆದುಕೊಂಡಿದ್ದು, ಇದನ್ನು ನೋಡಿದಾಗ ರುದ್ರಭೂಮಿ ಥರ ಆಗಿದೆ. ಯಾಕಂದರೆ ಅಧಿಕಾರಿಗಳು ಇದರ ಗೊತ್ತಿದ್ರೂ ಕೂಡ ಗೊತ್ತಿಲ್ಲದಂತೆ ಕಣ್ಮುಚ್ಚಿಕೊಳ್ತಿದ್ದಾರೆ. ಮೊದಲೇ ಈ ಸಂದರ್ಭದಲ್ಲಿ ಚಳಿಗಾಲದ ಸಮಯ, ಈ ಕಾರಣಕ್ಕಾಗಿ ಅಥಣಿ ಪಟ್ಟಣದಲ್ಲಿ ಲಾಡ್ಜ್ಗಳ ಗೋಳು ತುಂಬ ಬ್ಯುಸಿ ಇರ್ತವೆ. ಅಲ್ಲಿ ಜಾಗ ಇಲ್ಲದ ಕಾರಣಕ್ಕಾಗಿ ಈ ಒಂದು ಗಾರ್ಡನಲ್ಲಿ ಅನೈತಿಕ ಚಟುವಟಿಕೆಗಳು ಕೂಡ ತುಂಬ ನಡೀತಿದ್ದಾವೆ ಎನ್ನುವಂಥ ಮಾತು ಕೇಳಿ ಬರ್ತಾ ಇದೆ. ಈ ಗಾರ್ಡನ್ನಲ್ಲಿ ಇದನ್ನು ಸಂಪೂರ್ಣವಾಗಿ ನೋಡಿಕೊಂಡಾಗ ಸಾರ್ವಜನಿಕರು ತುಂಬ ಬೇಜಾರು ಮಾಡಿಕೊಳ್ಳುವಂಥ ಸಂಗತಿ ಆಗ್ತಾ ಇದೆ. ಅಧಿಕಾರಿಗಳು ಇಂತಹ ಗಾರ್ಡನ್ನಲ್ಲಿ ಈ ರೀತಿ ನಡೆದರೂ ಕೂಡ ಕಣ್ಮುಚ್ಚಿ ಕುಳಿತುಕೊಂಡಿದ್ದಾರೆ ಅನ್ನೋದು ಸಾರ್ವಜನಿಕರ ಮಾತಾಗಿದೆ. ಇದನ್ನು ನೋಡಿಕೊಂಡು ಬೇಗನೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಮೇಲಾಧಿಕಾರಿಗಳು ಕ್ರಮವನ್ನು ಕೈಗೊಳ್ತಾರ ಅನ್ನೋದನ್ನು ಕಾದು ನೋಡಬೇಕಾಗಿದೆ.
ಸರ್ ಹೇಳ್ರಿ, ಇಲ್ಲಿ ಗಾರ್ಡನ್ಗೆ ಬಂದಿರಲ್ಲ ನೀವು ಸಾಯಂಕಾಲ ರೆಸ್ಟ್ ಮಾಡ್ಲಕ್ಕೆ ಆ ಕಡೆ ಈ ಕಡೆ ತಿರುಗಾಡಿ,
ಹಾಂ, ಬಂದೀವಿ ರೀ. ಹೌದು ಹೌದು ಹೌದು. ಹ್ಞೂ ಹ್ಞೂ.
ಇದಕ್ಕೆ ಈ ಗಾರ್ಡನ್ ನೋಡಿದಾಗ ನಿಮ್ಗೆ ಏನು ಅನಿಸ್ತದೆ ಸರ್?
ನಮಗೆ ಇವತ್ತು ಆದಷ್ಟು ಮಟ್ಟಿಗೆ ಗಿಡಗಳು ಬಲ್ತುಪ್ಪ ಅಂತಂದ್ರೆ, ಗಿಡಗಳಿಗೆ ಸರಿಯಾಗಿ ನೀರು ಪುರವಠ ಮಾಡ್ರಂದ್ರೆ ಇದೊಂಥರ ನಮಗೆ ಅಗದಿ ಒಂದು ವ್ಯವಸ್ಥಿತವಾದಂಥ ಒಂದು ಜಾಗ ಐತಿ.
ಹಾಂ ರೀ. ಹಾಂ ರೀ. ಹಾಂ ರೀ.
ಸಣ್ಣ ಮಕ್ಕಳು ಬರ್ತಾವೆ, ಹೆಣ್ಮಕ್ಳು ಬರ್ತಾರೆ, ಗಂಡಸು ಮಕ್ಳು ಬರ್ತಾರೆ, ವಯಸ್ಕರು ಬರ್ತಾರೆ.
ಹಾಂ ರೀ.
ಇವ್ರು ಬರೋದ್ರಿಂದ ಎಲ್ಲ ಸ್ವಚ್ಛತೆ ಪತ್ರ ಅನುಕೂಲ ಆಕೈತಿ.
ಹ್ಞೂ.
ಇದೆಲ್ಲ ಗಜಾಲ ನೋಡಿರಿ, ಗಜಾಲದಾಗ ಅಂದ್ರೆ ಸ್ವಲ್ಪ ಹುಳ ಹುಪ್ಪಟೆ ಇರ್ತಾವೆ ರೀ.
ಹ್ಞೂ.
ಇವೆಲ್ಲ ಜರ ಸ್ವಚ್ಛ ಇಟ್ಟಿದ್ರಪ್ಪ ಅಂತಂದ್ರೆ ಏನೂ ಬರಂಗಿಲ್ಲ.
ಹಾಂ ಸರ್.
ಮತ್ತು ಆ ದೃಷ್ಟಿಯಿಂದ ನೋಡಿದ್ರೆ ಇದಕ್ಕೆ ನೀರಿನ ವ್ಯವಸ್ಥೆ ಮೊದಲು ಆಗ್ಬೇಕೈತಿ ಗಿಡಗಳಿಗೆ ರೀ.
ಹ್ಞೂ. ಹಾಂ ರೀ. ಹಾಂ ಸರ್.
ಬೋರ್ವೆಲ್ ನೀರು ಐತಿ, ಫುಲ್ ನೀರು ಐತಿ ರೀ.
ಹಾಂ.
ಫುಲ್ ನೀರು ಐತಿ, ಚಾಲು ಮಾಡ್ಯಾರ ರೀ.
ಹಾಂ.
ಚಾಲು ಮಾಡ್ಯಾರ ರೀ, ಬರಕತ್ತೈತಿ ಗಿಡಗಳಿಗೆ, ಅಲ್ಲಲ್ಲೇ ಬಿಡ್ತಿರ್ತಾರೆ.
ಹಾಂ ರೀ.
ಆದ್ರೆ ಇನ್ನೂ ಅದಕ್ಕೆ ಸಫಿಷಿಯೆಂಟ್ವಾದಂಥ ನೀರಿಲ್ಲ.
ಇಲ್ಲ.
ಹ್ಞೂ.
ಓಕೆ. ಎಷ್ಟು ವರ್ಷದಿಂದ ಸರ್ ಈ ಗಾರ್ಡನ್ದಾಗ ನೀವು ಬರ್ಲಾಕತ್ತೀರಿ? ಎಷ್ಟು ವರ್ಷದಿಂದ ನೀವು ಈ ಗಾರ್ಡನ್ದಲ್ಲಿ ಮತ್ತು ಖುದ್ದು ಹತ್ತಿ ನೀವು ಸರ್ ನಿಮ್ಮದು?
ನಾವು ಬರಕತ್ತೀವಿ. ಏ ಇಲ್ಲ, ನಮ್ಮದು ಹಳ್ಳ್ಯಾಗ ರೀ.
ಹಳ್ಯಾಳ.
ಹಳ್ಳ್ಯಾಗ ಹತ್ತನೇ ನಮ್ಗೆ ಈಗ ಸದ್ಯಕ್ಕೆ ಹತ್ತನೇ ಇರೋರು ನಾವು.
ಹಾಂ ಹಾಂ ಹಾಂ.
ಆದ್ರೆ ಹೆಚ್ಚು ಕಮ್ಮಿ ನಾವು ಬರತ್ತಿ 5-6 ವರ್ಷ ಆತಲ್ಲ.
ಆಯ್ತು. ಸಾಯಂಕಾಲ ಎಷ್ಟು ಜನ ಕೂಡಿರ್ತಾರೆ ಸರ್ ನಿಮ್ಮ ಇಲ್ಲಿ?
ಇಲ್ಲಿ ನನ್ನ ಅನಿಸಿಕೆ ಪ್ರಕಾರ ಒಂದು
ಚಿಕ್ಕ ಮಕ್ಕಳು ಹಿಡ್ಕೊಂಡು, ಪುಟ್ಟ ಮಕ್ಕಳು ಹಿಡ್ಕೊಂಡು, ವಯಸ್ಗಾರ ಹಿಡ್ಕೊಂಡು.
ಎಲ್ಲ ಕೂಡಿ ಒಂದು
ಒಂದು 500 ತನಕ, 400-500.
ಸಾಯಂಕಾಲ ಅಂದ್ರೆ?
ಹಾಂ ರೀ.
ಹಾಂ, ಅಷ್ಟು ಹೆಚ್ಚು ಕಮ್ಮಿ ಒಂದು 200 ತಕಾರಿ ಆಗ್ತಾವೆ ನೋಡಿ, ಗ್ಯಾರಂಟಿ.
200 ತಕ. Okay, thanks.